ಅಭ್ಯಾಸ ಎಂಟು ಪಾಯಿಂಟ್ ಮೂರೊಳಗೆ ಕೊಸೆಕ್ತಿಟಾ ಮೈನಸ್ ಕಾಡ್ತಿಟಾ ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಒನ್ ಮೈನಸ್ ಕ್ವಾಸ್ತಿಟಾ ಡಿವೈಡೆಡ್ ಬೈ ಒನ್ ಪ್ಲಸ್ ಕ್ವಾಸ್ತಿಟಾ ಅಂತ ಸಾಧಿಸ್ರಿ ಅಂದರು ಎಲ್ ಎಚ್ ಎಸ್ ಬರ್ಕೊಂಡ್ನು ಏನೈತಿಪ್ಪ ಅಂದ್ರೆ ಕೊಸೆಕ್ತಿಟಾ ಮೈನಸ್ ಕಾಡ್ತಿಟಾ ಹೋಲ್ ಸ್ಕ್ವಯರ್ ನೋಡ್ರಿ ಇದು ನೋಡ್ಲಿಕ್ಕೆ ಹೆಂಗೈತಿಪಾ ಅಂದ್ರೆ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಗತಿ ಐತಿ ಇದ್ರದ ಫಾರ್ಮುಲಾ ಗೊತ್ತೈತಿ ಎ ಸ್ಕ್ವಯರ್ ಪ್ಲಸ್ ಬಿ ಸ್ಕ್ವಯರ್ ಮೈನಸ್ ಎರಡು ಎ ಬಿ ಎ ಜಾಗದಾಗ ಕೊಟ್ಟ ಐತಿ ಬಿ ಜಾಗದಾಗ ಕಾಡ್ತಿಟ್ಟ ಐತಿ ಸೊ ಏನು ಮಾಡೋನು ಎ ಸ್ಕ್ವಯರ್ ಪ್ಲಸ್ ಬಿ ಸ್ಕ್ವಯರ್ ಮೈನಸ್ ಎರಡು ಎ ಬಿ ಕೋಸಕ್ಕೆ ಐತಿ ಇದರ ರೆಸಿಪ್ರೋಕಲ್ ವಿಲೋಮ ಏನಾಗ್ತತಿ ಒನ್ ಬೈ ಸೈನ್ ಆಗ್ತತಿ ಸ್ಕ್ವೇರ್ ಇರೋದ್ರಿಂದ ಒನ್ ಬೈ ಸೈನ್ ಸ್ಕ್ವೇರ್ ಕ್ವಾಟ್ ಅಂದ್ರೆ ಕೋ ಸ್ಕ್ವೇರ್ ತೀಟಾ ಡಿವೈಡೆಡ್ ಬೈ ಸೈನ್ ಸ್ಕ್ವೇರ್ ತೀಟಾ ವಿಲೋಮ ಅನುಪಾತಗಳು ಗೊತ್ತಿರಬೇಕು ಒನ್ ಬೈ ಸೈನ್ ತೀಟಾ ಇದು ಕಾಸ್ ತೀಟಾ ಡಿವೈಡೆಡ್ ಬೈ ಸೈನ್ ಆಫ್ ತೀಟಾ ಒನ್ ಡಿವೈಡೆಡ್ ಬೈ ಸೈನ್ ಸ್ಕ್ವೇರ್ ತೀಟಾ ಪ್ಲಸ್ ಕಾಸ್ಕ್ವೇರ್ ತೀಟಾ ಡಿವೈಡೆಡ್ ಬೈ ಸೈನ್ ಸ್ಕ್ವೇರ್ ತೀಟಾ ಮೈನಸ್ ಎರಡು ಕಾಸ್ತೀಟ ಡಿವೈಡೆಡ್ ಬೈ ಸೈನ್ ಆಫ್ ತೀಟಾ ಸಾರಿ ಸೈನ್ ಇಂಟು ಸೈನ್ ಸೈನ್ ಸ್ಕ್ವೇರ್ ಲಸ ಅಥವಾ ಛೇದ ಒಂದೇ ಥರನಾಗಿದ್ದಾಗ ಅಂಶಗಳು ಕೂಡುದಿದ್ರೆ ಕೂಡಲ್ಪಡ್ತಾವು ಕಳಿಯುದಿದ್ರೆ ಕಳಿಯಲ್ಪಡ್ತಾವು ಒನ್ ಪ್ಲಸ್ ಕಾಸ್ಕ್ವೇರ್ ತೀಟಾ ಮೈನಸ್ ಟು ಕಾಸ್ತೀಟ ಇದು ಹೆಂಗೈತು ಏನೈತಿಪಾ ಅಂದರೆ ಇದು ಮತ್ತು ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಗತ್ತೆ ಐತಿ ಇದು ಎಕ್ಸ್ಪಾಂಡೆಡ್ ಫಾರ್ಮ್ ಐತಿ ಎ ಸ್ಕ್ವೊಯ್ಯರ್ ಪ್ಲಸ್ ಬಿ ಸ್ಕ್ವಯರ್ ಮೈನಸ್ ಎರಡು ಎ ಬಿ ಎ ಜಾಗದಾಗ ಒಂದು ಐತಿ ಬಿ ಜಾಗದಾಗ ಕಾಸ್ ಐತಿ ಸೊ ಏನಾಯ್ತು ಅಂದರೆ ಎ ಮೈನಸ್ ಬಿ ಹೋಲ್ ಸ್ಕ್ವಯರ್ ಡಿವೈಡೆಡ್ ಬಾಯ್ ನೋಡ್ರಿ ಸೈನ್ಸ್ ಸ್ಕ್ವೇರ್ ತೀಟಾ ಪ್ಲಸ್ ಕಾ ಸ್ಕ್ವೇರ್ ತೀಟಾ ಇಸ್ ಈಕ್ವಲ್ ಟು ಒಂದ ಸೈನ್ಸ್ ಸ್ಕ್ವೇರ್ ತೀಟಾ ಇಸ್ ಈಕ್ವಲ್ ಟು ಒನ್ ಮೈನಸ್ ಕಾ ಸ್ಕ್ವೇರ್ ತೀಟಾ ಆಗ್ತೈತಿ ಸೊ ಸೈನ್ಸ್ ಸ್ಕ್ವೇರ್ ಅಂದ್ರೆ ಒನ್ ಮೈನಸ್ ಕಾ ಸ್ಕ್ವೇರ್ ತೀಟಾ ಇದು ಎಕ್ಸ್ ಸ್ಕ್ವೇರ್ ಇದ್ದಂಗೆ ಹಾಂ ಎ ಎಕ್ಸ್ ಇಂಟು ಎಕ್ಸ್ ಬರಿತೀವಿ ಸೊ ಇಲ್ಲಿಗೆ ಸ್ಕ್ವಯರ್ ಬರುತ್ತೆ ಅಂದ್ರೆ ಅದರ ಬೆಲೆಯೊಳಗೆ ಏನೂ ಬದಲಾವಣೆ ಆಗೋದಿಲ್ಲ ಎ ಸ್ಕ್ವಯರ್ ಮೈನಸ್ ಬಿ ಸ್ಕ್ವಯರ್ ಇಸ್ ಈಕ್ವಲ್ ಟು ಎ ಪ್ಲಸ್ ಬಿ ಎ ಮೈನಸ್ ಬಿ ಸೊ ಒನ್ ಮೈನಸ್ ಕಾಸ್ತಿಟಾ ಒನ್ ಮೈನಸ್ ಕಾಸ್ತಿಟಾ ಕ್ಯಾನ್ಸಲ್ ಆಯಿತು ಒನ್ ಮೈನಸ್ ಕಾಸ್ತಿಟಾ ಡಿವೈಡೆಡ್ ಬೈ ಒನ್ ಪ್ಲಸ್ ಕಾಸ್ತಿಟಾ ಉಳ್ಕೋತು ಸೊ ಏನಪ್ಪಾ ಅಂದರೆ ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಆರ್ ಎಚ್ ಎಸ್ ಇನ್ನು ಎರಡನೇದೊಂದು ಸಮಸ್ಯೆ ಐತಿ ಮೊದಲ ಎರಡ ಭಾಗ ಬರ್ಕೊಳ್ಳೋನು ಒನ್ ಬೈ ಕಾಸ್ ಕಾಸ್ ಎ ಡಿವೈಡೆಡ್ ಬೈ ಒನ್ ಪ್ಲಸ್ ಸೈನ್ ಎ ಪ್ಲಸ್ ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಆಫ್ ಎ ಏನು ಬೇಕಾಗಿತ್ತು ಸೆಕ್ ಅಂದ್ರೆ ರಸಪ್ರೊಕಲ್ ಒನ್ ಬೈ ಕಾಸ್ ಉಳಿಬೇಕು ನಮಗೆ ಲಸಾ ತೆಗೀನು ಏನು ಬತ್ತು ಒನ್ ಪ್ಲಸ್ ಸೈನ್ ಎ ಎಂಟು ಕಾಸ್ ಆಫ್ ಎ ಇಲ್ಲೇ ಕಾಸ್ ಎ इंटू वन प्लस सैन एल सी एम अंक गणित तकती हाँ कॉ स्क्वयर ए प्लस इलेना वन प्लस सैन आफ् ए होल स्क्वयर एर कॉ स्क्वयर ए प्लस इ नो ए स्क्वयर प्लस बी स्क्वयर प्लस ए बी एवडेड बै वन प्लस सैन ए इंटू कॉस ऑफ ए ಸ್ಕ್ವೇರ್ ಪ್ಲಸ್ ಸೈನ್ ಸ್ಕ್ವೇರ್ ಅಂದ್ರೆ ಒನ್ ಪ್ಲಸ್ ಇದು ಒಂದು ಪ್ಲಸ್ ಎರಡು ಸೈನ್ ಎ ಡಿವೈಡೆಡ್ ಬೈ ಒನ್ ಪ್ಲಸ್ ಸೈನ್ ಎ ಇಂಟು ಕಾಸ್ ಆಫ್ ಎ ಒಂದ ಒಂದ ಎರಡು ಪ್ಲಸ್ ಎರಡು ಸೈನ್ ಎ ಡಿವೈಡೆಡ್ ಬೈ ಒನ್ ಪ್ಲಸ್ ಸೈನ್ ಎ ಇಂಟು ಕಾಸ್ ಆಫ್ ಎ ಸೊ ಎರಡನ್ನ ಸಾಮಾನ್ಯ ಅಂಶ ತೆಗೀತು ಒನ್ ಪ್ಲಸ್ ಸೈನ್ ಎ ಉಳಿತು ಡಿವೈಡೆಡ್ ಬೈ ಒನ್ ಪ್ಲಸ್ ಸೈನ್ ಎ ಇನ್ ಟು ಕಾಸ್ ಆಫ್ ಎ ಒನ್ ಪ್ಲಸ್ ಸೈನ್ ಎ ಒನ್ ಪ್ಲಸ್ ಸೈನ್ ಎ ಟು ಡಿವೈಡೆಡ್ ಬೈ ಕಾಸ್ ಆಫ್ ಎ ಉಳಿತು ಎರಡು ಒನ್ ಬೈ ಕಾಸ್ ಅಂದರೆ ಏನ ಸೆಕ್ ಆಫ್ ಎ ಸೊ ನಮ್ಗೆ ಆನ್ಸರ್ ಅದ ಬೇಕಾಗಿತ್ತು ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಆರ್ ಎಚ್ ಎಸ್